ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಗೌಡ ಪಾಟೀಲ್ ಸಹಕಾರಿ ಪೆನಲ್ ಸೋಲಿನ ವಿಚಾರವಾಗಿ ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿ ಹೊರಗಿನವರು ಬಂದು ಏನು ಮಾಡಲು ಆಗುವುದಿಲ್ಲ ಅಂತ ವಿರೋಧಿಗಳು ಹೇಳ್ತಿದ್ರು ಆದರೆ ಅಪ್ಪಣ್ಣಗೌಡ ಪಾಟೀಲ್ ಸಹಕಾರಿ ಪೆನಲ್ಗೆ ಹನ್ನೆರಡು ಸಾವಿರ ಜನರು ಮತ ನೀಡಿ ಬೆಂಬಲಿಸಿದ್ದು ಇದು ಸೋಲು ಅಲ್ಲ ಎಂದರು ಆರಾರು ಜನ ಸರ್ ರಮೇಶ್ ಕತ್ತಿಯವ್ರ ಬೆನ್ನತ್ತಿದ್ರಿ ಕಿನಾಯಿ ಸೋಲ್ ಆತು ಆ ಸೋಲ್ ಹೇಗ ನೋಡ್ತೀರಿ ಸರ್ ಕೇ ಬಿ ಅಲ್ಲ ಸೋಲ್ ಯಾಕಂತೀರಿ ಹನ್ನೆರಡ್ ಸಾವಿರ ಮತ ಸಾರಿ ನೀವು ಹೊರಗಿರೋರ್ ಅವರು ಏನೋ ಏನು ಅಂತೀರ ಅಂತಿರ ಸಾವಿರ ಮಾತ್ರ ಬಿದ್ದವು ಅದೇನ್ ಸೋಲ್ ಅಂತೀರ ನಾತನ ಸರ್ ಬಟ್ ಎಂಪಿ ಅವರು ಆಕ್ಟೋಜನರಿ ಆಕ್ಟೋಜನರಿ ಹೊರಗೆ ಬಂದು ನಿತ್ತ್ರಲ್ಲ ಸರ್ ಎಂಪಿ ಸೋಲ್ ಸರ್ ಬಂದ್ರಿ ಸರ್ ಎಲ್ಲ ತಪ್ಪು ಅದು ಅವರು ಏನು ಬೇಕಾದ್ರೂ ಹೋಗ್ತಾರೆ ಅದರಲ್ಲಿ ಏನು ಸರ್ ಎಂಪಿ ইলেকಷನ್ ಅವರು ಅವರು ನೋಡಿ ನಾವು ಕುಡಿಯೋಕರಿ ಅವ್ರ ಅವರ ಮೇಲೆ ಷಡ್ಯ ಏನ್ ಏನು ಪ್ರಶ್ನೆ ಬರ್ತದಿಲ್ಲ ಅಲ್ಲ ಎಂಪಿ ইলেকಷನ್ ವಾಲ್ ಸರ್ ಮ್ಯಾಗ ಹೇಗಲಿ ಮ್ಯಾಗ್ ಬಂದೂಕಿನ್ನ ಹಾಕಿದವರು ಹಂಗಾಗಿ ನಿಮಗೆ ಅರಸಿದ್ದೆನ ನೀವು ಹೆಹರು ನೋಡಿ ನಾವೆಲ್ಲರೂ ಕೂಡಿ ನೋಡ್ರಿ ಎಲ್ಲರೂ ಒಂದಾಗಿ ನಮ್ಮ ಪ್ರವಾಹಿಕಂದ್ರ ಪ್ರಯತ್ನ ಮಾಡಿದೀವ್ರ ಈಗ ರಮೇಶ್ ಕತ್ತಿ ಅವರು ನಾವು ಯಾವಾಗೂ ಕೂಡ ನೋಡ್ರಿ ಯಾರ ಮೇಲೆ ಕೂಡ ಟೀಕಾ ಮಾಡೋದು ನಮ್ಮ ನಮ್ದು ಏನಂತಾರೆ ಆಗ್ತಾರ ಅಂದಾಗ ನಮ್ದು ಅದು ಪದ್ಧತಿ ಅಲ್ಲ ನಾವು ನಮ್ದು ಡೆವಲಪ್ಮೆಂಟ್ ಹೇಳ್ತಿವಿ ನಾವ್ ಏನ್ ಮಾಡ್ತೀವಿ ಬರ್ತ ಬೇರೆದವ್ರ ಮ್ಯಾಗ ಏನೋ ನಾವು ಡೆವಲಪ್ ಇದು ಮಾಡುದಲ್ಲ ಅದ್ ಯಾವಾಗ ಅವ್ರ ಕೇಳ್ತಾರ ಉತ್ತರ ಕೊಡ್ಬೋದು ಬೇಕಾದ್ರೆ ಎಂಪಿ ಚುನಾವಣೆ ಅದ್ ಅವ್ರಿಗೆ ಗೊತ್ತದ ಈಗ ಆದ್ರೆ ಅದ್ರ ಪರಿಣಾಮ ಬಹುಶಃ ಪರಿಣಾಮ ಇದೆಲ್ಲ ಮಾಡ್ಲದ್ ಎರಡ್ ಸಲ ಹೇಳುದು ಜನತೆ ಕೊಟ್ಟ ಜನತೆ ಕೊಟ್ಟಿ ಹುಕ್ಕಿರಿ ಜನತೆ ಕೊಟ್ಟಿದ್ ಸರ್ ಅವ್ರ ರಮೇಶ್ ಕತ್ತಿ ಅವ್ರ ಏನ್ ಅಂದ್ರ ಹುಕ್ಕೀರಿ ನಾವು ಲೀಡ್ ಮಾಡಿ ಕೊಟ್ಟಿವಿ ಅನ್ನ ಸಭೆಯಾಗ್ತದೆ ಅಲ್ಲಿ ತಲಿಯಾಕ ಇಲ್ಲಿ ನಮ್ಗೆ ಚೆನ್ನ ಆದ್ರ ಆಗಿರ್ಬಹುದು ಅದೇನು ಮೈನಸ್ ಅದು ಪ್ಲಸ್ ಅದ ರಾಜಕೀಯ ಅದು ಯಾವಾಗ ಏನ್ ಬೇಕಾದ ಆಗಬಹುದು ಅಲ್ಲಿ ಆಗ್ಯದ ಇಲ್ಲಿ ಆಗ್ಯದ ಅಲ್ಲಿ ಆಗಿದೆ ಇಲ್ಲಿ ಹೋಗ್ಬಾರ್ದು ಇಲ್ಲ ಆಗಿದ್ ಅಲ್ಲಿ ಹೋಗ್ಬಾರ್ದು ಅಂದ್ರ ಅವ್ರು ಒಂದ್ಸನ್ ಸೋತಾರೆ ಅದಕ್ಕ ಕೊಡ್ಬೇಕು ಎಂಪಿ ಚುನಾವಣೆಯಲ್ಲಿ ರಮೇಶ್ ಕತ್ತಿ ಅವರು ನಮ್ಮ ಪರವಾಗಿ ಕೆಲಸ ಮಾಡಿಲ್ಲ ನಿಪಾನಿಯಲ್ಲಿ ನಮಗೆ ಹಿನ್ನಡೆಯಾಗಿದ್ದು ಸತ್ಯ ಆದರೆ ಚುನಾವಣೆ ಅಂದ ಮೇಲೆ ಹಿನ್ನಡೆ ಮುನ್ನಡೆ ಆಗುವುದು ಸಹಜ ಎಂದರು